ಭಾರತದ ಶ್ರೇಷ್ಠ ನಾಯಕ ಮತ್ತು ಯುವ ಜನತೆಯ ಮನಸ್ಸಿನಲ್ಲಿ ಅಚ್ಚಾಗಿ ಉಳಿದಿರುವಂತಹ ಮಹಾನ್ ವ್ಯಕ್ತಿಯೆಂದರೆ ಸ್ವಾಮಿ ವಿವೇಕಾನಂದರು. ಹಾಗಾಗಿ ಇವರ ಗೌರವಾರ್ಥ ಇವರ ಹುಟ್ಟುಹಬ್ಬ January 12ರಂದು ರಾಷ್ಟ್ರೀಯ ಯುವ ದಿನವನ್ನು ಆಚರಿಸಲಾಗುವುದು. ಈ ಶುಭ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರ ಒಂದು ಸಣ್ಣ ಕಥೆಯನ್ನ ಆಲಿಸೋಣ ಬನ್ನಿ. ಈ ಕಥೆಯು ನಮಗೆ ಏಕಾಗ್ರತೆಯ ಮಹತ್ವವನ್ನು ತಿಳಿಸುತ್ತದೆ. ಒಮ್ಮೆ ಸ್ವಾಮಿ ವಿವೇಕಾನಂದರು ಮತ್ತು ಜರ್ಮನ್ ಸಂಸ್ಕೃತ ಭಾಷಾ ವಿದ್ವಾಂಸರಾದಂತಹ ಪ್ರೊಫೆಸರ್ ಪಾಲ್ ಡೈಸನ್ ಸಂಸ್ಕೃತ ಸಾಹಿತ್ಯದ ಬಗ್ಗೆ ಚರ್ಚಿಸುತ್ತಿದ್ದರು. ಕಾರಣಾಂತರಗಳಿಂದ ಪ್ರೊಫೆಸರ್ ಎದ್ದು ಹೊರಗೆ ಹೋಗಬೇಕಾಯಿತು. ಸ್ವಾಮಿ ವಿವೇಕಾನಂದರು ಹತ್ತಿರದಲ್ಲೇ ಬಿದ್ದಿದ್ದ ಪುಸ್ತಕವೊಂದನ್ನು ಕೈಗೆತ್ತಿಕೊಂಡು ಅದರ ಪುಟಗಳನ್ನು ತಿರುವಿ ಹಾಕತೊಡಗಿದರು. ಅದೊಂದು ಕವನ ಸಂಕಲನವಾಗಿತ್ತು. ಅವರು ಅದನ್ನು ಓದುವುದರಲ್ಲಿ ಮಗ್ನರಾಗಿದ್ದರು. ಸ್ವಲ್ಪ ಸಮಯದ ನಂತರ ಪ್ರೊಫೆಸರ್ ಡೈಸನ್ ತನ್ನ ಕೆಲಸವನ್ನು ಮುಗಿಸಿ ಹಿಂತಿರುಗಿ ಬಂದರು. ಆದರೆ ಸ್ವಾಮೀಜಿಯವರು ಪುಸ್ತಕವನ್ನು ಓದುವುದರಲ್ಲಿ ಎಷ್ಟು ಮಗ್ನರಾಗಿದ್ದರೆಂದರೆ ಅವರು ಡೈಸನ್ ಬಂದಿರುವುದನ್ನು ಗಮನಿಸಲಿಲ್ಲ. ಸ್ವಲ್ಪ ಸಮಯದವರೆಗೆ ಅಲ್ಲೇ ಕೂತರೂ ವಿವೇಕಾನಂದರು ಮಾತನಾಡಿಸದಿದ್ದು ಕಂಡು ಸ್ವಾಮೀಜಿ ತನ್ನನ್ನು ಉದ್ದೇಶಪೂರ್ವಕವಾಗಿ ನಿರ್ಲಕ್ಷಿಸುತ್ತಿದ್ದಾರೆ ಎಂದು ಡೈಸನ್ ಭಾವಿಸಿದರು. ಇಡೀ ಪುಸ್ತಕವನ್ನು ಓದಿ ಮುಗಿಸಿದ ನಂತರ ಸ್ವಾಮೀಜಿ ತಲೆ ಎತ್ತಿ ನೋಡಿದಾಗ ಡೈಸನ್ ಮುಂದೆ ಕಾಯುತ್ತಾ ಕುಳಿತಿರುವುದನ್ನು ಕಂಡರು. ವಿವೇಕಾನಂದರು, ಕ್ಷಮಿಸಿ, ನಾನು ಓದುತ್ತಿದ್ದೆ, ಅದಕ್ಕೆ ನೀವು ಯಾವಾಗ ಬಂದಿರೆಂದು ತಿಳಿಯಲಿಲ್ಲ ಎಂದರು. ಸ್ವಾಮಿ ವಿವೇಕಾನಂದರು ಕ್ಷಮೆಯಾಚಿಸಿದರೂ ಡೈಸನ್ ಅವರ ಮನಸ್ಥಿತಿ ಬದಲಾಗಲಿಲ್ಲ. ಸ್ವಾಮೀಜಿ ತನ್ನನ್ನು ಉದ್ದೇಶಪೂರ್ವಕವಾಗಿ ನಿರ್ಲಕ್ಷಿಸಿದ್ದಾರೆ ಎಂದು ಅವರು ಭಾವಿಸಿದರು. ಸ್ವಾಮಿ ವಿವೇಕಾನಂದರಿಗೆ ಅವರ ಭಾವನೆಗಳ ಅರ್ಥವಾಯಿತು. ಅವರ ಮನಸ್ಸಿನ ದುಃಖಕ್ಕೆ ನಾನು ಕಾರಣನಾದೆ ಎಂದು ಬೇಸರವಾಯಿತು. ಕೊನೆಗೆ ಒಂದು ಉಪಾಯ ಮಾಡಿದರು. ಡೈಸನ್ನ ಮನವೊಲಿಸಲು ಅವರು ಓದಿದ ಪುಸ್ತಕದಿಂದ ಕೆಲವು ಕವನಗಳನ್ನು ಹೇಳಲು ಪ್ರಾರಂಭಿಸಿದರು. ಆದರೆ ಇದು ಡೈಸನ್ ಅವರ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಿತು. ಕವಿತೆಯ ಸಾಲುಗಳನ್ನು ಕೇಳಿದ ನಂತರ ಡೈಸನ್, ನೀವು ಈ ಪುಸ್ತಕವನ್ನು ಮೊದಲೇ ಓದಿದ್ದೀರಾ ಎಂದು ತೋರುತ್ತದೆ. 200 ಪುಟಗಳ ಪುಸ್ತಕವನ್ನು ಅಷ್ಟು ಕಡಿಮೆ ಸಮಯದಲ್ಲಿ ಯಾರೂ ಓದಲು ಸಾಧ್ಯವಿಲ್ಲ. ಪುಸ್ತಕದಲ್ಲಿನ ಅಷ್ಟೂ ಕವಿತೆಗಳನ್ನು ಅರ್ಧ ಗಂಟೆಯಲ್ಲಿ ನೆನಪಿಟ್ಟುಕೊಳ್ಳುವುದು ಸಾಧ್ಯವೇ ಇಲ್ಲ ಎಂದರು. ಇದರ ಬಗ್ಗೆ ಸ್ವಾಮಿ ವಿವೇಕಾನಂದರು ಈ ರೀತಿಯಾಗಿ ಹೇಳಿದರು. ಮಿಸ್ಟರ್ ಡೈಸನ್, ಜೀವನದಲ್ಲಿ ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಏಕಾಗ್ರತೆ. ಹೆಚ್ಚಿನ ಏಕಾಗ್ರತೆ ಇದ್ದರೆ ಕಡಿಮೆ ಸಮಯದಲ್ಲೂ ಹೆಚ್ಚಿನ ಸಾಧನೆ ಸಾಧ್ಯ. ಹಾಗಾಗಿ ಹೆಚ್ಚಿನ ಏಕಾಗ್ರತೆಯಿಂದ ನಿಮ್ಮ ಕೆಲಸದ ಫಲಿತಾಂಶವು ದೊಡ್ಡದಾಗಿರುತ್ತದೆ. ಸ್ವಾಮಿ ವಿವೇಕಾನಂದರ ಈ ಮಾತುಗಳನ್ನು ನಾವು ಕೂಡ ಅರ್ಥ ಮಾಡಿಕೊಂಡು ನಮ್ಮ ಏಕಾಗ್ರತೆಯನ್ನು ಜಾಗೃತಗೊಳಿಸಿಕೊಂಡರೆ ನಮ್ಮ ಜೀವನದಲ್ಲೂ ಏನನ್ನು ಬೇಕಾದರೂ ಸಾಧಿಸಲು ಸಾಧ್ಯ.